ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಬನ್ನಿರೆ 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 ಬನ್ನಿರೆ, ಬಳಸಿ ನೋಡುವ ಬನ್ನಿರೆ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ, ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ, ಪುಲ್ಲನಾಭನ ಮೆಲ್ಲ ಮೆಲ್ಲನೆ ಎಲ್ಲ ಹೆಂಗಳು ನೋಡಿರೆ. ಪುಲ್ಲನಾಭನ ಮೆಲ್ಲ ಮೆಲ್ಲನೆ ಎಲ್ಲ ಹೆಂಗಳು ನೋಡಿರೆ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಬನ್ನಿರೆ ಬನ್ನಿರೆ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲೇ ಕೊಡುತಿಹ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲೇ ಕೊಡುತಿಹ. ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೆ. ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೆ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಬನ್ನಿರೆ ಬನ್ನಿರೆ. ಅಂಗರಾಗ ಶ್ರೀ ರಂಗಮಂಗಳ ಸಿಂಗಾರದಿತ ನಿಂತಿಹ. ಅಂಗರಾಗ ಶ್ರೀ ರಂಗಮಂಗಳ ಸಿಂಗಾರದಿತ ನಿಂತಿಹ. ಮಂಗಳಾಂಗನ ಮಂಗಳಾರತಿ ಎಲ್ಲ ಹೆಂಗಳು ನೋಡಿರೆ. ಮಂಗಳಾಂಗನ ಮಂಗಳಾರತಿ ಎಲ್ಲ ಹೆಂಗಳು ನೋಡಿರೆ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಬನ್ನಿರೆ ಬನ್ನಿರೆ. ಒಂದು ಕೈಯಲಿ ಗಂಧ ಪುಷ್ಪ, ಮತ್ತೊಂದು ಕೈಯಲಿ ರಂಗನು. ಒಂದು ಕೈಯಲಿ ಗಂಧ ಪುಷ್ಪ, ಮತ್ತೊಂದು ಕೈಯಲಿ ರಂಗನು. ಮಂದಹಾಸದಿ ಇಂದು ಮುಖಿಯರಿಗೊಂದಿಸುವನತಿ ಚಂದದಿ. ಮಂದಹಾಸದಿ ಇಂದು ಮುಖಿಯರಿಗೊಂದಿಸುವನತಿ ಚಂದದಿ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ ಬನ್ನಿರೆ ಬನ್ನಿರೆ. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀ ಕೃಷ್ಣನು. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀ ಕೃಷ್ಣನು. ನಕ್ರಹರ ತ್ರಿವಿಕ್ರಮನು ಮನವ ಆಕ್ರಮಿಸಿ ಸುಖ ಕೊಡುತಿಹ. ನಕ್ರಹರ ತ್ರಿವಿಕ್ರಮನು ಮನವ ಆಕ್ರಮಿಸಿ ಸುಖ ಕೊಡುತಿಹ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ ಬನ್ನಿರೆ ಬನ್ನಿರೆ. ಬಳಸಿ ನೋಡುವ ಬನ್ನಿರೆ, ಬಳಸಿ ನೋಡುವ ಬನ್ನಿರೆ, ಬಳಸಿ ನೋಡುವ ಬನ್ನಿರೆ.